ಎಸ್, ನಟ kamal haasan ವಿರುದ್ಧ ಕನ್ನಡಿಗರ ಕಿಚ್ಚು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದರೆ ತಪ್ಪು ಮಾಡಿದರೂ ಕೂಡ, ತಪ್ಪು ಹೇಳಿಕೆಗಳನ್ನ ಕೊಟ್ಟರೂ ಕೂಡ kamal haasan ಕ್ಷಮೆ ಕೇಳದೆ ಪಟ್ಟು ಹಿಡಿದಿದ್ದು ಇಡೀ ತಮಿಳುನಾಡು kamal haasan ಪರವಾಗಿ ನಿಂತಿದೆಯಂತೆ. ಯಾಕೆ ಅಂದ್ರೆ ಅವರಿಗೆ ಶ್ರೇಷ್ಠತೆಯ ವ್ಯಸನ, ಅಂದರೆ ಸುಪ್ರಿಮಸಿ. ತಾವೇ ದಕ್ಷಿಣ ಭಾರತದಲ್ಲಿ ಕಿಂಗ್ಗಳು, ಡಾನ್ಗಳು, ನಮ್ಮಿಂದಲೇ ಎಲ್ಲ. ಮೊದಲಿಗೆ ದಕ್ಷಿಣ ಭಾರತೀಯರು ಅಂದ್ರೆ ನೀನು ಮದ್ರಾಸಿನಾ ಅಂತ ಕೇಳ್ತಾ ಇದ್ರಂತೆ.
ಹ್ಮ್.
ಆ ತರ ಅವರಿಗೆ ಆ ಸುಪ್ರಿಮಸಿ ಇದೆ. ಹೀಗಾಗಿ ನಾವೆಂದು ನಾವೇ ಹೆಚ್ಚು, ನಾವೇ ನಮ್ದೇ ನಮ್ ಕಡೆ ಅಂತಾರೆ.
ಹ್ಮ್.
ಆಯ್ತು ಬಿಡಪ್ಪ, ನಿಮ್ದ ಹೊರಿ ಮುಂದೆ ಹೋಗ್ಲಿ ಅಂತೇಳಿ.
<laughs> ಕರೆಕ್ಟ್.
ಆ ತರ ಅಲ್ಲ ನಾವು.
ಹ್ಮ್.
ಆದರೆ ನಾವು ಯಾವತ್ತೂ ನಮ್ದೇ, ನಮ್ಮಿಂದಲೇ, ನಮಗಾಗಿನೇ ಅಂತ ಯಾವತ್ತೂ ಹೇಳಲ್ಲ.
ಹ್ಮ್.
ಆದರೆ ಬೇರೆಯವರು ನೀವಲ್ಲ, ನಮ್ದೇ ಎಲ್ಲ ಅಂದಾಗ ನಮ್ದು ಎಲ್ಲ ಅಂತ ಹೇಳುವಂತ ತಾಕತ್ತಿರೋರು ನಾವು.
ಹ್ಮ್. ಹೌದು.
ಸೊ ಈ ಭಾಷೆ ಅನ್ನೋದು ನಮ್ಮ ಉಸಿರು, ನಮ್ಮ ತಾಯಿ, ನಮ್ಮ ಸರ್ವಸ್ವ ಕೂಡ.
ಎಸ್.
ಕನ್ನಡ ಅಂದರೆ ನಾವೆಲ್ಲ ಒಂದೇ. ಇಡೀ ಕರ್ನಾಟಕದ ಜನರನ್ನ ಒಂದಾಗಿ ಅಂಟು ತರ ಹಿಡಿದಿಟ್ಟುಕೊಂಡಿರುವುದು ಕನ್ನಡ.
ಎಸ್.
ಸೊ ಈ ಕನ್ನಡಕ್ಕೆ ಧಕ್ಕೆ ಬಂದಾಗ ಯಾರ ಮಾತು ಕೇಳಲ್ಲ, ಯಾರು ಯಾವುದೇ ರೀತಿ ದೊಡ್ಡವರಾಗ್ಲಿ, ಎಂಥ ಸೂಪರ್ ಸ್ಟಾರ್ ಆಗಲಿ, ಇಡೀ ಲೋಕಕ್ಕೆ ಮೆಚ್ಚೋ ನಾಯಕ ಆಗಲಿ, ಕನ್ನಡಕ್ಕೆ ಅವಮಾನ ಆದರೆ ಅದು ಎಂಥವ್ರಾದ್ರೂ ಆಗಲಿ, ನಮ್ಮ ಹತ್ರ ಇರೋದು ಒಂದೇ ಮಾತು, ಹೋಗ್ತಾ ಇರಿ ಅಷ್ಟೇ, ನಿಮ್ಮ ಮನೆಗೆ ನೀವು, ನಮ್ಮ ಮನೆ ಒಳಗೆ ಕಾಲಿಡಬೇಡಿ ಅಂತ.
ಹ್ಮ್. ಹ್ಮ್. ಅಷ್ಟೆ. ಹ್ಮ್.
ಬಟ್ ಈಗ ಪರಿಸ್ಥಿತಿ ಏನಾಗಿದೆ ಅಂದರೆ, ಈ ಥಗ್ ಲೈಫ್ ಸಿನಿಮಾದ ರಿಲೀಸ್ ಡೇಟ್ ಹತ್ರಕ್ಕೆ ಬರ್ತಾ ಇದೆ.
ಹೌದು.
ಈಗಾಗಲೇ ನಾವು ಈ ಸಿನಿಮಾ ರಿಲೀಸನ್ನ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ದೇವೆ.
ಹ್ಮ್.
ಅದರಲ್ಲೂ ಕೂಡ ಕನ್ನಡ ಪರ ಸಂಘಟನೆಗಳು ನೇರವಾದಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾವೆ, ಸಿನಿಮಾ ಪ್ರದರ್ಶನ ಆಗಬಾರ್ದು ಅಂತ.
ನಿಜ.
ಹೀಗಾಗಿ ಕನ್ನಡ ಪರ ಹೋರಾಟಗಾರರಾದಂತಹ ರೂಪೇಶ್ ರಾಜಣ್ಣ ಕೋರಮಂಗಲದ PVR mall ಮುಂದೆ ಹೋರಾಟ ನಡೆಸಿದ್ರು, ಪ್ರತಿಭಟನೆ ನಡೆಸಿದ್ರು ಮತ್ತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹ್ಮ್. ಹ್ಮ್.
ಯಾವುದೇ ಕಾರಣಕ್ಕೂ ಥಗ್ ಲೈಫ್ ಸಿನಿಮಾ ಬ್ಯಾನ್ ಆಗಬೇಕು, ಪ್ರದರ್ಶನ ಕಾಣಬಾರ್ದು ಅಂತ ಈಗ ಗರಂ ಆಗಿದ್ದಾರೆ.
ಹೌದು. ಹ್ಮ್.
ಅಷ್ಟೇ ಅಲ್ಲ, ಚಲನಚಿತ್ರ ವಾಣಿಜ್ಯ ಮಂಡಳಿ ಕ್ರಮವನ್ನ ಪ್ರಶ್ನಿಸಿ ನಟ kamal haasan ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ.
ಚಿತ್ರತಂಡ. ಹ್ಮ್.
ಚಲನಚಿತ್ರ ವಾಣಿಜ್ಯ ಮಂಡಳಿ ಸಿನಿಮಾ ರಿಲೀಸ್ಗೆ ನಿರ್ಬಂಧ ವಿಧಿಸಿದ ಹಿನ್ನೆಲೆ ಸಿನಿಮಾ ತಂಡ ಕೋರ್ಟ್ ಮೊರೆ ಹೋಗಿದೆ. ಚಿತ್ರ ಪ್ರದರ್ಶನ ಮಾಡುವ ಮೂಲಭೂತ ಹಕ್ಕನ್ನ ಕಸಿದುಕೊಳ್ತಾ ಇದೆ. ತಮಿಳಿನಿಂದ ಕನ್ನಡ ಹುಟ್ಟಿದ ಹೇಳಿಕೆಗೂ ಚಿತ್ರಕ್ಕೂ ಸಂಬಂಧ ಇಲ್ಲ ಎಂದು ನಿರ್ಮಾಪಕರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಏನು ಶೇಂಗಾ ಬೀಜ ತಿನ್ನಕ್ಕೆ ಹೇಳಿದ್ರಂತ kamal haasan? ಚಿತ್ರಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಚಿತ್ರದ ಪ್ರಮೋಷನ್ ಟೈಮಲ್ಲಿ ಇಂಥ ಹೇಳಿಕೆ ಎದಕ್ಕೆ ಕೊಡಬೇಕಾಗಿತ್ತು ಆತ?
ಹೌದು.
ಆತನಿಗೆ ಗೊತ್ತಿತ್ತು ಇದನ್ನ ಹೇಳಿದ್ರೆ ನಮ್ಮ ಚಿತ್ರಕ್ಕೆ ಬಹಳ ಪ್ರಮೋಷನ್ ಸಿಗುತ್ತೆ, ಕರ್ನಾಟಕದ ಜನ ಎಲ್ಲ ಕನ್ನಡ ಅಂತ ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಅಂತ ಬಿಟ್ಟ.
ಹ್ಮ್.
It's ಅ ತುಂಬಾ ವೆಲ್ ಥಾಟ್ ಪ್ಲ್ಯಾಂಡ್ ಹೆಜ್ಜೆ ಇದು kamal haasanದು.
hmm. ಎಸ್.
ಚಿತ್ರಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಇನ್ನೇನು ಎದಕ್ಕೆ ಹೇಳಿದ್ರಿ ನೀವು? ಬೇರೆ ಕೆಲಸ ಇರಲ್ಲ ನಿಮ್ಗೆ.
ಹ್ಮ್. ಹ್ಮ್.
ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಸುಮ್ಮನೆ ಇರ್ಲಾರ್ದು ಬಡಿಗೆ ಏನೋ ಕೆತ್ತಿದ್ನಂತೆ, ಹಾಗೆ ಕೆತ್ತದ್ರ ಹಿಂದೆನೂ ಪ್ಲ್ಯಾನ್ ಇತ್ತು.
ಓಕೆ ಓಕೆ
ಈ ವಿಚಾರಕ್ಕೆ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಮೇಡಮ್, ಈಗ ಹಾಂ ಹ್ಞೂ
ವಿತರಕರು ಸಿನಿಮಾ ಬೇಡ ಅಂದ್ರೆ ಪ್ರದರ್ಶನ ಆಗಲ್ಲ ಅಂತ ಅಂದಿದ್ದಾರೆ. ಕಮಲ್ ದುಬೈನಲ್ಲಿದ್ದಾರೆ, ಬಂದ್ಮೇಲೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನೀವ್ಯಾಕೆ ಮಾತಾಡ್ಬೇಕು ಅವ್ರ ಹತ್ರ? ಹತ್ತು ಕರೆದು ಔತಣ ಮಾಡಿಸ್ಕೊಳ್ಳೋದು ಅಂತಾರಲ್ಲ ಹಂಗೆ ನರಸಿಂಹಲು ಅವ್ರು ಹೇಳಿರೋದು.
ನಿಜ. ಹ್ಞೂ
ಹತ್ತು ಕರೆದು ಔತಣ ಮಾಡಿಸ್ಕೊಳ್ಳೋದು ಅಂದ್ರೆ ಕ್ಷಮೆ, ಹತ್ತು ಕರೆದು ಔತಣ ಮಾಡಿಸ್ಕೊಳ್ಳೋದು ಅಂದ್ರೆ ಇವ್ರಿಗೆ ಕೇಳೋರಂತೆ ಕ್ಷಮೆ ಕೇಳಿ, kamal haasan ಕ್ಷಮೆ ಕೇಳಿ ಅಂತ.
ಹ್ಞೂ ಹೌದು.
ಕೇಳಿ ಕೇಳಿ ತಗೊಳಕ್ ನಾವೇನು ಬರ್ಗೆಟ್ಟಿದೀವ, ಗತಿಗೆಟ್ಟಿದೀವ? ಅವನ ಆತ ಅಲ್ಲೇ ಇರಲಿ. ಸೊ ಸಿನಿಮಾ ರಿಲೀಸ್ ಬಗ್ಗೆ ಚರ್ಚೆ ಮಾಡ್ತೀವಿ, ಕ್ಷಮೆ ಕೇಳಿದ್ರಷ್ಟೇ ಅಂತ ಸಾರಾ ಗೋವಿಂದ್ ಅವರು ಹೇಳಿದಾರಂತೆ.
ಎಸ್.
ಹಾಗಾದ್ರೆ kamal haasan ವಿಚಾರದಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಅವರು ಕ್ಷಮೆ ಕೇಳದೆ ಹೋದರೆ ಯಾವುದೇ ಕಾರಣದಲ್ಲೂ ಪಿಕ್ಚರ್ ಬಿಡುಗಡೆ ಆಗೋದಕ್ಕೆ ಚಲನಚಿತ್ರ ವಾಣಿಜ್ಯ ಮಂಡಳಿನೂ ಒಪ್ಕೊಳ್ಳೋದಿಲ್ಲ, ಪ್ರದರ್ಶಕರು ಒಪ್ಕೊಳ್ಳೋದಿಲ್ಲ, ಕರ್ನಾಟಕದ ಕನ್ನಡ ಪರ ಹೋರಾಟಗಾರರು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಬೇಷರತ್ತಾಗಿ ಕ್ಷಮೆ ಕೇಳಿದ್ರೆ ಅದಕ್ಕೆ ಏನಾದರೂ ಒಂದು ಗೌರವವನ್ನು ನಾವು ಕೊಡ್ಬೋದು. ಅವ್ರು ಯಾವುದಕ್ಕೂ ನಾವು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಹಾಗೆ ಆಗುತ್ತೆ. ಕರ್ನಾಟಕದಲ್ಲಿ ಆ ಒಂದು ಚಿತ್ರವನ್ನು ನಿಷೇಧ ಮಾಡಲೇಬೇಕಾಗಿದೆ, ಅದು ಕನ್ನಡಿಗರ ಹಕ್ಕು.
ಇಲ್ಲಿ ವಿತರಕನೇ ಏನೂ ಕೊಟ್ಟಿಲ್ವಲ್ಲಮ್ಮ, ಇನ್ನು ಯಾರಿಗೂ ಕಮಿಟ್ ಆಗಿಲ್ಲ. ಕರ್ನಾಟಕದಲ್ಲಿ ಯಾವ್ದಾರು ಒಂದು ಥಿಯೇಟ್ರ್ ಕಮಿಟಿ ಆಗಿದ್ದಾರಾ? ಇಲ್ಲ. ಮಲ್ಟಿಪ್ಲೆಕ್ಸಸ್ ಸಹಿತ ಹಾಕಿಲ್ಲ. ಇಂಥ ಸಂದರ್ಭದಲ್ಲಿ ಹೇಗೆ ಮಾಡೋಕ್ಕಾಗುತ್ತೆ? ಈಗ ಒಂದು ಕಡೆ ಸರ್ಕಾರನೇ ನಮಗೆ ಪತ್ರ ಬರೆದಿದೆ, ನೀವು ಅವಕಾಶ ಕೊಡಬೇಡಿ ಅಂತ. ನಮ್ಮ ಕನ್ನಡ ಸಂಘಟನೆ ಪರ ಸಂಘಟನೆಗಳೆಲ್ಲನೂ ಬೆಂಕಿಯಾಗಿ ಉರಿತಾ ಇದ್ದಾರೆ. ಇಂಥ ಟೈಮಲ್ಲಿ ಯಾರು ಮಾಡೋ ಸಾಹಸ ಮಾಡ್ತಾರ? ಯಾರು ಮಾಡೋದಿಲ್ಲಮ್ಮ, ನಾವು ಅದನ್ನು ಒಪ್ಪೋದೇ ಇಲ್ಲ. ಅವ್ರು ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ ಈಗ ಎಕ್ಸಿಬಿಟರ್ಸು. ಅವರು ನಾಳೆ ಏನಾರ ಕ್ಷಮಾಪಣೆ ಕೇಳಿದರೆ ಮತ್ತೆ ಇವ್ರ ಜೊತೆಗೆಲ್ಲ ನಾವು ಚರ್ಚೆ ಮಾಡಿ ನಮ್ಮ ನಿರ್ಧಾರ ಹೇಳ್ತೀವಿ.
ಯಾವುದಕ್ಕೂ ಬೊಗ್ಗದೆ ನಾನು ಹೇಳಿದ್ದೇ ಸರಿ ಅಂತ ಅನ್ನೋ ರೀತಿ ಒಂದು ಧೋರಣೆ ತೋರಿಸ್ಕೊಂಡು ಈಗ ನಡ್ಕೋತಾ ಇದೆಯಲ್ಲ, ಇದನ್ನ ನಾವ್ಯಾರು ಒಪ್ಪೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ PVR ಆಗಿರ್ಬೋದು, ಐನಾಕ್ಸ್ ಆಗಿರ್ಬೋದು, ಅಥವಾ ಯಾವುದೇ ಥಿಯೇಟರ್ ಮಾಲೀಕರಾಗಿರ್ಬೋದು, ಹಂಚಿಕೆದಾರರಾಗಿರ್ಬೋದು, ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಹಿಡಿದು ಯಾರೂ ಸಹ ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಅದನ್ನು ಮೀರಿಯೂ, ಇದು ನಮಗೊಂಥರ ಸೆಂಟಿಮೆಂಟ್, ಇದು ನಮ್ಮ ಕನ್ನಡಿಗರ ಸೆಂಟಿಮೆಂಟ್, ಅದನ್ನು ಮೀರಿಯೂ ಏನಾದರೂ ಈ PVR ಅವರು ಇನ್ನವ್ರು ಯಾರು ಪ್ರದರ್ಶನ ಮಾಡ್ತು ಅಂತಂದ್ರೆ ಒಂದು ಸ್ಕ್ರೀನ್ ಉಳಿಸಲ್ಲ, ಸ್ಕ್ರೀನ್ ಎಲ್ಲ ಹರಿದು ಬಿಸಾಕ್ತೀವಿ.
ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದ್ರೆ ನಿರ್ಧಾರ ತಗೊಂತಾರೆ. ಈಗಾಗಲೇ ವಾಣಿಜ್ಯ ಮಂಡಳಿ ಒಳ್ಳೆ ನಿರ್ಧಾರ ತಗೊಂಡಿದೆಯಲ್ಲ, ಅವ್ರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀನಿ, ಇಲ್ಲ ಅದು ನಿರ್ಧಾರ ಆಗಲಿ.
ಕನ್ನಡ ಇದೆಯಲ್ಲ, ಭಾಳ ಪ್ರಾಚೀನವಾದ ಭಾಷೆ. ತಮಿಳಿನಿಂದ ಹುಟ್ಟಿದ್ದಲ್ಲ, ಸಂಸ್ಕೃತಿಯಿಂದಲೂ ಹುಟ್ಟಿದ್ದಲ್ಲ, ಮೂಲ ದ್ರಾವಿಡ ಭಾಷೆಯಿಂದ ಇವೆಲ್ಲ ಭಾಷೆಗಳು ಹುಟ್ಟಿದ್ದು. ಕನ್ನಡಕ್ಕೆ ಸುಮಾರು 3000 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇದೆ. ಆದ್ದರಿಂದ ತಮಿಳಿನಿಂದ ಹುಟ್ಟಿತ್ತು ಅನ್ನೋ ಮಾತೇನೇ ಅತ್ಯಂತ ತಪ್ಪು ಮತ್ತು ಖಂಡನೀಯವಾದ್ದು.
ಎಸ್ ಮೇಡಮ್, ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಚಿತ್ರತಂಡದವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಏನಾಗಬಹುದು ಅಂತ?
ಚಿತ್ರತಂಡದವರು ಈಗ ನಿರ್ಮಾಪಕರು ಕೋರ್ಟ್ಗೆ ಹೋಗಿದ್ದಾರೆ.
ಹ್ಮ್
ಏನು ಅಂತಂದ್ರೆ ವೈಯಕ್ತಿಕ ಹೇಳಿಕೆಗಳ ಆಧಾರದ ಮೇಲೆ ಚಿತ್ರವನ್ನ ನಿಷೇಧಿಸೋದ್ರಿಂದ ವಾಕ್ ಸ್ವಾತಂತ್ರ್ಯ ಮತ್ತು ಕಲಾತ್ಮಕ ಅಭಿವ್ಯಕ್ತಿಗೆ ಧಕ್ಕೆ ತಂದ ಹಾಗೆ, ಅದು ನಮಗೂ ಗೊತ್ತು, ಕಲಾತ್ಮಕ ಅಭಿವ್ಯಕ್ತಿಗೆ ಧಕ್ಕೆ ತಂದ ಹಾಗೆ ಮತ್ತು ವೈಯಕ್ತಿಕ ಹೇಳಿಕೆಗಳಿಗೂ ಮತ್ತು ವಾಕ್ ಸ್ವಾತಂತ್ರ್ಯಕ್ಕೂ ತುಂಬ ಒಂದು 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 ನನಗನ್ಸಿದ ಮಟ್ಟಿಗೆ ಈ ಪ್ರಕರಣಕ್ಕೂ ಮತ್ತು ಇವರು ಏನು ಕೋರ್ಟ್ ಮುಂದೆ ಹೋಗಿದ್ದಾರೆ ಅದಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ವಾಕ್ ಸ್ವಾತಂತ್ರ್ಯ ಮತ್ತು ಕಲಾತ್ಮಕ ಅಭಿವ್ಯಕ್ತಿ ಇದ್ದಿದ್ದರೆ ಈ ಥರ ಸಿನಿಮಾ ಪ್ರಮೋಷನಲ್ಲಿ kamal haasan ಕನ್ನಡದ ಬಗ್ಗೆ ಕ್ಷುಲ್ಲಕವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇರಲಿಲ್ಲ.
ಹ್ಮ್ ಕೊಡ್ತಾ ಇರಲಿಲ್ಲ. ಹೌದು.
ತಮಿಳಿನಿಂದಲೇ ಕನ್ನಡ ಹುಟ್ಟಿರೋದು ಅಂತ ಯಾವ ಭಾಷೆಗೂ
ಹ್ಮ್ ಹ್ಮ್
ಯಾರು ಹೇರಲ್ಲ, ಯಾವ ಭಾಷೆನೂ ಯಾವ ಭಾಷೆಯೂ ಹೆತ್ತಿಲ್ಲ, ಕನ್ನಡವನ್ನ ತಮಿಳು ಹೆತ್ತಿಲ್ಲ ಅಥವಾ ನಮ್ಮ ಕನ್ನಡ ಇನ್ನೊಂದು ಭಾಷೆಯನ್ನೇ ಹೆತ್ತಿ, ಆ ಥರ ಹೇಳೋದೇ ತಪ್ಪು.
ಇನ್ಫ್ಲೂಯೆನ್ಸ್ ಮಾಡಲ್ಲ. ಹೌದು. ಹ್ಮ್ ಭಾಷೆ.
ಯಾಕೆಂದರೆ ಭಾಷೆಗಳ ಉಗಮ ಮತ್ತು ಬೆಳವಣಿಗೆ ಅದು ತುಂಬ ದೊಡ್ಡ ವಿಷಯ.
ಹ್ಮ್ ನಿಜ.
ಅದ್ರ ಬಗ್ಗೆ ಈಗಲೂ ಕೂಡ ಭಾಷಾ ವಿಜ್ಞಾನಿಗಳು ಸಂಶೋಧನೆಗಳನ್ನು ಮಾಡ್ತಾನೆ ಇದ್ದಾರೆ.
ಹ್ಮ್
ಅದನ್ನು ಕೆದಕ್ತಾ ಹೋದರೆ ಅದರ ಬೇರುಗಳು ಎಲ್ಲೆಲ್ಲೋ ಹೋಗುತ್ತೆ.
ಹೌದು.
ಹಂಗಂತ ಈತ ದೊಡ್ಡ ಪಂಡಿತನೂ ಅಲ್ಲ, ಭಾಷಾ ವಿಜ್ಞಾನನೂ ಅಲ್ಲ.
ಹ್ಮ್
ಆದರೆ ಈ ಒಂದು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಒಂದು ತಲೆಗೆ ನೆತ್ತಿಗತ್ತಿರುತ್ತೆ. ಏನು ಅಂತಂದರೆ, ನಾನು ತುಂಬ ದೊಡ್ಡ ಸ್ಟಾರು, ನಾನು ಪ್ಯಾನ್ ಇಂಡಿಯಾ, ನಾನು ಪ್ಯಾನ್ ವರ್ಲ್ಡ್ ಸ್ಟಾರು, ನಾನು ಏನು ಹೇಳಿದರೂ ಕೂಡ ಅದೇ ವೇದವಾಕ್ಯ, ನಾನು ಏನು ಹೇಳಿದರೂ ಕೂಡ ಅದೇ ಹಿಸ್ಟ್ರಿ, ನಾನು ಏನು ಹೇಳಿದರೂ ಕೂಡ ಅದೇ ಪರ್ಫೆಕ್ಟ್ ಅನ್ನುವಂಥ ಸುಪ್ರಮಸಿ ಅವ್ರಿಗೆ ಬಂದುಬಿಟ್ಟಿರುತ್ತೆ.
ಹ್ಮ್ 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 ನಿಜ.
ಹಾಗಾಗಿ ಅವರು ತಾವು ಏನು ಹೇಳಿದ್ರು ಜನ ಅದನ್ನು ಎಕ್ಸೆಪ್ಟ್ ಮಾಡಿಬಿಡ್ತಾರೆ ಅಂತ ಅನ್ಕೋತಾರೆ.
ಹ್ಮ್ ಹ್ಮ್
ನೀನು ನಟನೆಯಲ್ಲಿ ನಿನ್ನ ಕೌಶಲ್ಯತೆಯನ್ನು ತೋರಿಸು, ಜನ ಅದನ್ನು ಒಪ್ಪಿ ನಿನ್ನನ್ನು ಬಿರುದು ಬಾವಲಿಗಳಿಂದ ತಲೆ ಮೇಲೆ ಹೊತ್ಕೊಂಡು ಮೆರವಣಿಗೆ ಮಾಡ್ತಾರೆ.
ಹ್ಮ್ ಹೌದು.
ನಿನಗೆ ಗೊತ್ತಿಲ್ಲದ ವಿಚಾರಗಳ ಬಗ್ಗೆ ನೀನು ಒಂಥರ ಮೂರ್ಖತನದ ಹೇಳಿಕೆಗಳನ್ನು ಕೊಟ್ಟರು ಪ್ರಜ್ಞಾವಂತ ಸಮಾಜ, ಅದರಲ್ಲೂ ಕನ್ನಡಿಗರು ಅದನ್ನು ಒಪ್ಪಿಕೊಳ್ತಾರೆ ಅಂತ ನೀನು ಭಾವಿಸಿರೋದೇ ದೊಡ್ಡ ತಪ್ಪು.
ಹ್ಮ್ ಹ್ಮ್ ಹ್ಮ್
ಇನ್ನು ಕೋರ್ಟಲ್ಲಿ ಏನಾಗಬಹುದು ಈ ವಿಚಾರ?
ಎಸ್. ಹ್ಮ್
ಈ ಹಿಂದೆ ಇದೇ ಥರ ಕೋರ್ಟ್ಗೆ ಹೋಗಿದ್ದಾವೆ ಬಹಳಷ್ಟು ಸಿನಿಮಾಗಳು ಬೇರೆ ಬೇರೆ ಕಾರಣಗಳಿಗೆ.
ಹ್ಮ್ ಹ್ಮ್ ಹೌದು.
ಸೊ ಒಬ್ಬ ನಟ ತಪ್ಪು ಹೇಳಿಕೆ, ಈಗ ಅಮೀರ್ ಖಾನ್ ವಿಚಾರದಲ್ಲೂ ಕೂಡ ಬಹಳಷ್ಟು ಸಾರಿ ಅವ್ರ ಚಿತ್ರವನ್ನ ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು ಅಂತ ಆಯಿತು.
ಹೌದು. ಹ್ಮ್
ಪದ್ಮಾವತ್ ಸಿನಿಮಾ ಬಂದಾಗಲೂ ಕೂಡ ಪದ್ಮಾವತಿ ಅಂತ ಇರೋದನ್ನ ಪದ್ಮಾವತ್ ಅಂತ ಮಾಡಿಬಿಟ್ರು.
ಹೌದು.
ಸೊ ಪದ್ಮಾವತಿ ಅನ್ನೋದು ನಮ್ಮ ಭಾವನೆಗಳಿಗೆ ಧಕ್ಕೆ ಆಗುತ್ತೆ ಅಂತ ಆ ರಾಜಸ್ಥಾನ ಆ ಭಾಗದಲ್ಲಿ ಜನ ಕೋರ್ಟ್ಗೂ ಕೂಡ ಹೋಗೋಕ್ಕೆ ರೆಡಿ ಆದರು.
ಹ್ಮ್
ಆಮೇಲೆ ಸಿನಿಮಾ ತಂಡ ಹೆಸರನ್ನ ಪದ್ಮಾವತಿಯಿಂದ ಪದ್ಮಾವತ್ ಮಾಡ್ತು.
ಹೌದು.
ಅದೇ ರೀತಿ ಕಾಲಕ್ಕೆ ತಕ್ಕಂತೆ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೋರ್ಟ್ ಮೊರೆ ಹೋಗಿರುವಂತಹ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಸೊ ಒಂದು ಉತ್ತಮ ಉದಾಹರಣೆ ಅಂತ ಒಂದು ಆರಕ್ಷಣ ಅಂತ ಒಂದು ಸಿನಿಮಾ ಬಂದಿತ್ತು.
ಹ್ಮ್
ಸೊ ಆರಕ್ಷಣ ಅಂತ ಒಂದು ಸಿನಿಮಾ ಬಂದಿತ್ತು. ಆ ಆರಕ್ಷಣ ಸಿನಿಮಾದಲ್ಲಿ ಒಬ್ಬ ರೈತ ಅಥವಾ ಒಬ್ಬ ಸಮಾಜವಾದಿ, ಈ ಮೀಸಲಾತಿ ಇದೆಯಲ್ಲ, ಮೀಸಲಾತಿ ಎಷ್ಟು ಸೂಕ್ಷ್ಮ ವಿಚಾರ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್ ಹೌದು.
ಸೊ ಈ ಮೀಸಲಾತಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಸಿನಿಮಾ.
ಹ್ಮ್
ಸೊ ಮೀಸಲಾತಿಯಿಂದಾಗಿ ನನಗೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ ಅಂತ ಆತ ಆತ್ಮಹತ್ಯೆಗೆ ಟ್ರೈ ಮಾಡಕ್ ಹೋಗ್ತಾನೆ.
ಹ್ಮ್
ಕೊನೆಗೆ ಅವನ ಆತ್ಮ ಅವನ ಜೊತೆಗೆ ಮಾತಾಡುತ್ತೆ, ಮಾತಾಡಿ ಅವನು ನಿರ್ಧಾರವನ್ನ ಬದಲಿಸ್ತಾನೆ, ಆಮೇಲೆ ಅವನ ಜೀವನ ಉಜ್ವಲಗೊಳ್ಳುತ್ತೆ.
ಹ್ಮ್
ಇದು ಸಿನಿಮಾ, ಆರಕ್ಷಣ ಸಿನಿಮಾ 2019ರಲ್ಲಿ.
ಎಸ್. ಹ್ಮ್
ಆದ್ರೆ ಇದು ಮೀಸಲಾತಿ ಅನ್ನುವಂಥ ಸೂಕ್ಷ್ಮ ವಿಚಾರ. ಈ ಮೀಸಲಾತಿ ವಿಚಾರದಲ್ಲಿ ಯಾವುದಾದ್ರೂ ಅಸಂಬದ್ಧವಾದಂತಹ ವಿಚಾರಗಳು ಇದ್ದರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ಬಿಡುತ್ತೆ ಮತ್ತು ದಂಗೆ ಏಳುವಂತಹ ಮತ್ತು ಸಮಾಜದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗುವಂತಹ ಸಾಧ್ಯತೆ ಇರೋದ್ರಿಂದ ಅದನ್ನ ನಾವು 2 ತಿಂಗಳವರೆಗೆ ಬ್ಯಾನ್ ಮಾಡ್ತೀವಿ ಅಂತ ನಿರ್ಧಾರ ತಗೊಂಡು ಮಾಯಾವತಿ ಸರ್ಕಾರ ಒಂದು ಆದೇಶ ಮಾಡ್ತು.
ಹ್ಮ್ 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 ಹ್ಮ್
ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಯಿತು ಸಿನಿಮಾ ತಂಡ.
ಹ್ಮ್
ಆಗ ಸುಪ್ರೀಂ ಕೋರ್ಟ್ ಏನಂತ ಹೇಳ್ತು ಅಂತಂದ್ರೆ, ಸೆನ್ಸಾರ್ ಮಂಡಳಿನೇ ಈ ಸಿನಿಮಾ ಪ್ರದರ್ಶನಕ್ಕೆ ಅನುಮತಿಯನ್ನ ಕೊಟ್ಟ ಮೇಲೆ ನೀವು ಅದನ್ನ ತಡೆಯೋದಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಎಸ್.
ಸೊ ಸೆನ್ಸಾರ್ ಮಂಡಳಿಯಿಂದ ಸಾರ್ವಜನಿಕ ಪ್ರದರ್ಶನಕ್ಕೆ ಅನುಮತಿ ಕೊಟ್ಟ ಮೇಲೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಹುದು ಅನ್ನೋ ಆತಂಕದ ಮೇಲೆ ಚಲನಚಿತ್ರವನ್ನ ನಿಷೇಧಿಸುವುದು ರಾಜ್ಯ ಸರ್ಕಾರಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ತಾವು ಈ ಸಿನಿಮಾ ಬಿಡುಗಡೆಗೆ ಸರಿಯಾದ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತ ಭದ್ರತೆಯನ್ನ ಒದಗಿಸಿ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನೀವು ಇದಕ್ಕೆ ಒಂದು ಏನು ಹೇಳ್ತೀರಿ ಸೆಕ್ಯೂರಿಟಿಯನ್ನು ಒದಗಿಸಿ ಸಿನಿಮಾ ಪ್ರದರ್ಶನ ಮಾಡಬೇಕು ಅಂತ ತೀರ್ಮಾನ ಕೊಡುತ್ತೆ Supreme court.
ಹ್ಮ್ ಹ್ಮ್ ಎಸ್. ಹ್ಮ್ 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 ಹ್ಮ್
so ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ಈ ಸಿನಿಮಾನ ಬಿಡುಗಡೆ ಮಾಡಿಸಿ ಅಂತ, ಹೌದಾ?
ಹ್ಮ್ ಹ್ಮ್ ಹೌದು ಹೌದು.
ನಿನಗೆ ನಿನ್ನ ವೈಯಕ್ತಿಕ ಅಭಿಪ್ರಾಯವೇ ಮುಖ್ಯ ಆಗಿದ್ದಿದ್ದರೆ, ಹೌದು ತಮಿಳು ಕನ್ನಡದ ಜನಕ ಅಥವಾ ಕನ್ನಡವನ್ನ ಹೆತ್ತಿದ್ದೇ ತಮಿಳು ಅನ್ನೋದು ನಿನ್ನ ಅಭಿಪ್ರಾಯ ಆಗಿದ್ರೆ, ಯಾಕಂದ್ರೆ ನಾನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ, ನಾನು ಸತ್ಯನೇ ಹೇಳಿರೋದು, ಅನ್ನೋದಿದ್ರೆ let's go to the court.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಇದನ್ನ ನಾವು ಕೋರ್ಟಲ್ಲೇ ತೀರ್ಮಾನ ಮಾಡ್ಕೊಳ್ಳೋಣ.
ಹ್ಮ್
ಕೋರ್ಟಲ್ಲಿ ಎಲ್ಲ ರೀತಿಯಾದಂಥ ಚರ್ಚೆ ನಡೆದು ಯಾರ್ಯಾರು ಸಂಶೋಧಕರು, ಲೇಖಕರು, ಸಾಹಿತಿಗಳು, ಇತಿಹಾಸ ತಜ್ಞರು, ಯಾರ್ಯಾರು ಭಾಷಾ ವಿಜ್ಞಾನಿಗಳು, ಎಲ್ಲರದು ಒಂದು ಒಂದು ವಾದ ವಿವಾದ ಎಲ್ಲವೂ ನಡೆದು ಆಮೇಲೆ ಒಂದು ವಿಚಾರ ನಾನು ಹೇಳಿದ್ದೆ ಸರಿ ಅಂತ ಹೊರಗಡೆ ಬರಲಿ ಅಂತ ಏನಾದರೂ ಕೋರ್ಟ್ಗೆ ಹೋಗಿದ್ರೆ ಬಪ್ಪರೆ ಮಗನೇ ಅಂತ ನಾವು ಮೆಚ್ಕೊಳ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಬಿಟ್ಟು ದುಡ್ಡಿಗಾಗಿ ಕೋರ್ಟ್ಗೆ ಹೋಗಿರೋದು.
ಹ್ಮ್ ಹ್ಮ್
ದುಡ್ಡು ಲಾಸ್ ಆಗುತ್ತೆ, ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ನಮ್ಗೆ ದುಡ್ಡು ಲಾಸ್ ಆಗುತ್ತೆ ಅಂತ ಹೋಗಿರೋದು.
ಹ್ಮ್ ಹೌದು.
ದುಡ್ಡಿನ ಮೇಲೆ ಆಸೆ ಇದ್ದಿದ್ರೆ ಇಂಥ ಹೇಳಿಕೆ ಇದು ತುಂಬಾ ವೆಲ್ ಪ್ಲ್ಯಾಂಡ್ ಇದು.
ಹ್ಮ್ ಎಸ್.
ಯಾಕೆ ಅಂದ್ರೆ kamal haasan ಸೋತ್ ಹೋಗಿದ್ದಾರೆ, ರಾಜಕಾರಣಿಯಾಗಿ ಫೇಲಿಯರ್ ಆಗಿದ್ದಾರೆ, ವೆರಿ ಗುಡ್ ಆಕ್ಟರ್, ಇತ್ತೀಚೆಗೆ ಸಿನಿಮಾಗಳು ಓಡ್ತಾ ಇಲ್ಲ, ಇದು ಓಡಬೇಕು.
ಹ್ಮ್ ಹ್ಮ್ ಹೌದು,
ಆ ಮೂಲಕ ತಾನು ಪೊಲಿಟಿಕಲಿ ಮತ್ತು ತನ್ನ ಫೀಲ್ಡಲ್ಲಿ ಇನ್ನೂ ಬೆಳಿಬೇಕಲ್ಲ, ಆಲ್ರೆಡಿ ಬೆಳೆದಿದ್ದಾರೆ, ಗುಣಕ್ಕೆ ಮತ್ಸರ ಬೇಡ, ಮತ್ತೆ ಆ ಫ್ಲೋ ಫಾರ್ಮ್ಗೆ ಬರಬೇಕು ಅನ್ನೋ ಕಾರಣಕ್ಕೆ ಅವ್ರಿಗೆ ಗೊತ್ತು ಕನ್ನಡವನ್ನ ಹಿಟ್ ಮಾಡೋದು.
ಬೆಳಿಬೇಕು. ಹ್ಮ್ ಹ್ಮ್ ಎಸ್.
ಸೊ ಶಿವರಾಜ್ ಕುಮಾರ್ ಅವ್ರನ್ನ ಕರೆಸಿದ್ರು, ಶುರು ಮಾಡಿದ್ರು, ಶುರು ಮಾಡಿ ಒಂದು ತಂದಿಟ್ರು.
ಹ್ಮ್ ಹೌದು. ಹ್ಮ್
ಇದರಿಂದ ಭುಗಿಲೇಳುತ್ತೆ. ಇದು ಎಷ್ಟರ ಮಟ್ಟಿಗೆ ಬೆಂಕಿ ಆಗುತ್ತೆ ಅಂತಂದ್ರೆ ಕೋರ್ಟ್ವರೆಗೂ ಇನ್ನೂ ಜೀವಂತ ಇದೆ ಈ ಬೆಂಕಿ.
ಹ್ಮ್ ಹೌದು ಹೌದು.
ಸೊ ಪದೇ ಪದೇ thug life thug life thug life ಅಂತ ಹೇಳೋದ್ರಿಂದ ಅವರಿಗೆ ಯಾವ ಸಿನಿಮಾದ ಅಡ್ವರ್ಟೈಸ್ಮೆಂಟು ಬೇಡ, ನಾವೇ ಪ್ರಮೋಷನ್ ಕೊಟ್ಟ ಹಾಗೆ.
ಹ್ಮ್
ಸೊ ತುಂಬ ವೆಲ್ ಪ್ಲ್ಯಾಂಡ್ ಇದು.
100%. ಹ್ಮ್.